ಹಲೋ ಫ್ರೆಂಡ್ಸ್, ನಮಸ್ಕಾರ. ಇವತ್ತು ಥೈರಾಯ್ಡ್ ಡಿಸಾರ್ಡರ್ಸ್ ಇನ್ ಪ್ರೆಗ್ನೆನ್ಸಿ ಅಂದರೆ ಥೈರಾಯ್ಡ್ನ ಸಮಸ್ಯೆಗಳ ಬಗ್ಗೆ ನಾವು ಚರ್ಚೆ ಮಾಡೋಣ. ಓಕೆ, ಮೊಟ್ಟ ಮೊದಲನೇದಾಗಿ ಏನಿದು ಥೈರಾಯ್ಡ್ ಅಂದರೆ ಏನು? ಥೈರಾಯ್ಡ್ ಅನ್ನೋದು ಗಂಟಲಿನ ಭಾಗದಲ್ಲಿ ಅಂದರೆ ಕುತ್ತಿಗೆಯ ಭಾಗದಲ್ಲಿ ಇರ್ತಕ್ಕಂಥ ಒಂದು ಗ್ರಂಥಿ. ಓಕೆ, ಸೊ ಇದು ಥೈರಾಕ್ಸಿನ್ ಟಿ ತ್ರೀ ಮತ್ತು ಟಿ ಫೋರ್ ಅಂತಕ್ಕಂಥ ಹಾರ್ಮೋನ್ಗಳನ್ನು ಸ್ರವಿಸ್ತದೆ. ಓಕೆ, ಥೈರಾಯ್ಡ್ ಒಂದು ರೀತಿ ಎಕ್ಸಿಲರೇಟರ್ ಇದ್ದ ಹಾಗೆ ನಮ್ಮ ಬಾಡಿಯ ಮೆಟಬಲಿಸಮ್ ಆಗಲಿ, ಹಾರ್ಟ್ ರೇಟ್ ಆಗಲಿ, ಅಥವಾ ಉಳಿದ ಸಾಕಷ್ಟು ಆ, ಆ, ನಮ್ಮ ಲೈಂಗಿಕ ಕ್ರಿಯೆ ಆಗಲಿ, ಸಂತಾನೋತ್ಪತ್ತಿ ಆಗಲಿ, ಸಾಕಷ್ಟು ಕ್ರಿಯೆಗಳನ್ನು ಅದು ನಿಯಂತ್ರಿಸ್ತದೆ. ಓಕೆ, ಸೊ ಭಾಳ ಜನರು ಕೆಲವರಿಗೆ ಅಂದರೆ ಓ ಕುತ್ತಿಗೆ ನೋವಾದರೆ ನನಗೆ ಥೈರಾಯ್ಡ್ ಇರ್ಬೋದೇನೋ ಅನ್ಕೊಂತಾರೆ. ಸೊ ಕುತ್ತಿಗೆ ನೋವಿಗೂ ಥೈರಾಯ್ಡ್ಗೂ ಭಾಳ ಸರಿ ಆ, ಸಂಬಂಧ ಇರೋದಿಲ್ಲ. ಅಫ್ಕೋರ್ಸ್ ಕುತ್ತಿಗೆಯಲ್ಲಿ ಏನಾದರೂ ತಮಗೆ ಬಾವು ಬಂದರೆ ಥೈರಾಯ್ಡ್ ಇರೋ ಸಾಧ್ಯತೆ ಇರ್ತದೆ. ತಾವು ಹೋಗಿ ಇ ಎನ್ ಟಿ ವೈದ್ಯರ ಹತ್ರ ಅಥವಾ ತಮ್ಮ ಫಿಸಿಷಿಯನ್ ಹತ್ರ ಭೇಟಿ ಆಗ್ಬೋದು, ಅದು ಬೇರೆ ವಿಷಯ. ಓಕೆ, ಸೊ ಮೊಟ್ಟ ಮೊದಲನೇದಾಗಿ ಈ ಥೈರಾಯ್ಡ್ ನಾನು ಹೇಳಿದ ಹಾಗೆ ಆ, ಕುತ್ತಿಗೆ ಭಾಗದಲ್ಲಿರ್ತದೆ. ಅದು ಥೈರಾಕ್ಸಿನ್ ಹಾರ್ಮೋನನ್ನು ಸೆಕ್ರೇಟ್ ಮಾಡ್ತದೆ. ನಮ್ಮ ಹುಟ್ಟಿನಿಂದ ಹಿಡ್ಕೊಂಡು ಸಾಯೋವರೆಗೂ ಥೈರಾಯ್ಡು ಒಂದು ನಿರಂತರವಾಗಿ ನಮ್ಮ ಮೆಟಬಲಿಸಮ್ ಅಥವಾ ಚಯಾಪಚಯ ಕ್ರಿಯೆ ಏನಂತೀವಲ್ಲ ಅದನ್ನು ಕಂಟ್ರೋಲ್ ಮಾಡ್ತದೆ. ನಮಗೆ ಹಸಿವೆ ಆಗೋದಾಗಲಿ, ನಮಗೆ ಜೀರ್ಣ ಆಗೋದಾಗಲಿ, ನಮ್ಮ ಉಳಿದ ಕ್ರಿಯೆಗಳನ್ನು ಮಸಲ್ ಬಿಲ್ಡಪ್ ಮಾಡೋದಾಗಲಿ, ಎಲ್ಲದಕ್ಕೂ ನಮಗೆ ಥೈರಾಯ್ಡ್ ಬೇಕು. So it's very very important hormone. Okay, so ಪ್ರೆಗ್ನೆನ್ಸಿಯಲ್ಲಿ ನಾವು ಈಗ ಹೆಚ್ಚು ಕಡಿಮೆ ಎಲ್ಲರಿಗೂ ಥೈರಾಯ್ಡ್ ಟೆಸ್ಟನ್ನು ಮಾಡಿಸೇ ಮಾಡಿಸ್ತೀವಿ. ಓಕೆ, ಯಾಕೆ ಥೈರಾಯ್ಡ್ ಸಮಸ್ಯೆ ಇದ್ರೆ ಏನಾಗ್ತದೆ? ಮೊಟ್ಟ ಮೊದಲನೇದಾಗಿ ಈ ಥೈರಾಯ್ಡ್ ಸಮಸ್ಯೆಗಳು ಎರಡು ವಿಧ. ಓಕೆ, ಒಂದನೇದು ಹೈಪೋಥೈರಾಯ್ಡ್, ಅಂದರೆ ಥೈರಾಯ್ಡ್ ಪ್ರೊಡಕ್ಷನ್ ಕಡಿಮೆ ಆಗಿರ್ತದೆ, ಅದಕ್ಕೆ ನಾವು ಹೈಪೋಥೈರಾಯ್ಡ್ ಅಂತ ಹೇಳ್ತೀವಿ. ಓಕೆ, ಆ ಸಮಯದಲ್ಲಿ ಟಿ ಎಸ್ ಎಚ್ ಜಾಸ್ತಿ ಆಗಿರ್ತದೆ. ಓಕೆ, ಸೊ ಕನ್ಫ್ಯೂಸ್ ಆಗಬೇಡಿ. ಟಿ ಎಸ್ ಎಚ್ ಜಾಸ್ತಿ ಆದರೆ ಇದು ಹೈಪೋಥೈರಾಯ್ಡ್, ಅಂದರೆ ಹೈ ಥೈರಾಕ್ಸಿನ್ನ ಲೆವೆಲ್ ಕಡಿಮೆ ಆಗಿರ್ತದೆ. ಬೇರೆ ಹೈಪರ್ ಥೈರಾಯ್ಡ್ ಅಂದರೆ ಅಂದರೆ ಥೈರಾಯ್ಡ್ನ ಸೆಕ್ರೀಷನ್ ಜಾಸ್ತಿ ಆಗಿ T three T four secretion ಜಾಸ್ತಿ ಆದಾಗ T S H thyroid stimulating hormone ಕಡಿಮೆ ಆಗಿರ್ತದೆ. ಓಕೆ, ಭಾಳ ಜನರಿಗೆ ಇದು ಸ್ವಲ್ಪ ಕನ್ಫ್ಯೂಷನ್ ಇರೋದ್ರಿಂದ ನಾನು ಆ, ಇದನ್ನ ರಿಪೀಟ್ ಮಾಡಿ ಹೇಳ್ತಾ ಇದ್ದೀನಿ. ಮೊದಲನೇದು ಹೈಪೋಥೈರಾಯ್ಡಿಸಮ್ ಬಗ್ಗೆ ಮಾತಾಡೋಣ. ಅಂದರೆ ಥೈರಾಯ್ಡ್ನ ಸೆಕ್ರೀಷನ್ ಕಡಿಮೆ ಆದಾಗ ಇದರಿಂದ ಏನಾಗ್ತದೆ ಅಂತಂದರೆ ತಮ್ಮ ಪ್ರೆಗ್ನೆನ್ಸಿಯಲ್ಲಿ ಮಗುವಿನ ಬೆಳವಣಿಗೆ ಕಡಿಮೆ ಆಗ್ಬೋದು, ಕೆಲವರಿಗೆ ಅಬಾರ್ಷನ್ಗಳಾಗ್ಬೋದು, ಪದೇ ಪದೇ ಅಬಾರ್ಷನ್ಗಳು ಕೂಡ ಥೈರಾಯ್ಡ್ ಇಂದ ಆಗೋ ಸಾಧ್ಯತೆಗಳಿರ್ತದೆ. ಮತ್ತು ಫೀಟಲ್ ಗ್ರೋತ್ ರಿಸ್ಟ್ರಿಕ್ಷನ್ ಅಂತ ಹೇಳ್ತೀವಿ, ಎಫ್ ಜಿ ಆರ್, ಅಂದರೆ ಮಗುವಿನ ಬೆಳವಣಿಗೆ ಕಡಿಮೆ ಆಗ್ಬೋದು. ಸೊ ಹೊಟ್ಟೆಯಲ್ಲಿ ಅಂದರೆ ಮಗುವಿನ ಇದರಲ್ಲಿ ನೀರು ಕಡಿಮೆ ಆಗ್ಬೋದು, ಅಥವಾ ತಾಯಿಗೆ ಕೂಡ ಮೆಟಬಲಿಸಮ್ ಕಡಿಮೆ ಆಗಿ ಆ, ಕೈ ಕಾಲುಗಳು ಊದ್ಬೋದು, ಮಾತುಗಳು ತೊದಲ್ಬೋದು, ಅಥವಾ ಯೋಚನೆ ಮಾಡ್ತಕ್ಕಂಥ ಶಕ್ತಿ ಕಡಿಮೆ ಆಗ್ಬೋದು. ಇವೆಲ್ಲವೂ ಸಮಸ್ಯೆ ಇರ್ತದೆ. ಆಮೇಲೆ ಪ್ರೀ ಟರ್ಮ್ ಡೆಲಿವರಿ ಅಂದರೆ ಮೊದಲೇ ಡೆಲಿವರಿ ಆಗ್ತಕ್ಕಂಥ ಸಮಸ್ಯೆಗಳು ಕೂಡ ಹೈಪೋಥೈರಾಯ್ಡಿಸಮಲ್ಲಿ ಬರ್ಬೋದು. ಸೊ ಹಾಗಾಗಿ ನಾವೀಗ ಏನು ಮಾಡ್ತಾ ಇದ್ದೀವಿ, ಪ್ರೆಗ್ನೆಂಟ್ ಪೇಷಂಟು ಮೊದಲನೇ ಸಲ ಬಂದಾಗನೇ ನಾವು ಥೈರಾಯ್ಡ್ ಟೆಸ್ಟನ್ನು ಮಾಡಿಸ್ಬಿಡ್ತೀವಿ. ಸೊ ಸಪೋಸ್ ನಿಮಗೆ ಹೈಪೋಥೈರಾಯ್ಡ್ ಇದೆ ಅಂತ ನಿಮ್ಮ ವೈದ್ಯರು ಹೇಳಿದರೆ ಗಾಬರಿ ಆಗೋ ಅವಶ್ಯಕತೆ ಇಲ್ಲ. ತುಂಬ ಸಿಂಪಲ್ ಮತ್ತು not so expensive ಮಾತ್ರೆಗಳು ಅವೈಲೇಬಲ್ ಇದೆ. ಥೈರಾಕ್ಸಿನ್ ಅಂತಕ್ಕಂಥ ಮಾತ್ರೆ ಇದೆ. ನಿಮಗೆ ಇಪ್ಪತ್ತೈದು ಮೈಕ್ರೋಗ್ರಾಮ್ ಆಗಲಿ, ಐವತ್ತು ಮೈಕ್ರೋಗ್ರಾಮ್, ಎಪ್ಪತ್ತೈದು, ನೂರು, ನೂರೈವತ್ತು ನಿಮ್ಮ ವೈದ್ಯರು ಡೋಸನ್ನು ಡಿಸೈಡ್ ಮಾಡ್ತಾರೆ. ಮತ್ತು ನಿರಂತರವಾಗಿ ಥೈರಾಯ್ಡ್ ಮಾತ್ರೆಗಳನ್ನು <clears throat> ಬೆಳಿಗ್ಗೆ ಉಪವಾಸ, ಬೆಳಿಗ್ಗೆ ಎದ್ದ ತಕ್ಷಣವೇ ಏನಾದರೂ ತಗೊಳ್ಳೋಕ್ಕಿಂತ ಮೊದಲೇ ಈ ಥೈರಾಯ್ಡ್ ಮಾತ್ರೆಗಳನ್ನ ತಗೋಬೇಕು. ಇದು ವೆರಿ ಇಂಪಾರ್ಟೆಂಟ್. ತೊಗೊಂಡ್ಮೇಲೆ ಒಂದು ಗಂಟೆವರೆಗೂ ನೀವೇನು ಸೇವಿಸದೇ ಇದ್ದರೆ ಒಳ್ಳೆಯದು. ಆ್ಯಂಡ್ ಥೈರಾಯ್ಡ್ ಮಾತ್ರೆಗಳನ್ನ ಆದಷ್ಟು ಬೆಳಿಗ್ಗೆನೇ ತಗೋದು ಒಳ್ಳೆಯದು. ಓಕೆ, ಯಾಕಂದರೆ ನಮ್ಮ ಬಾಡಿಯಲ್ಲಿ ಥೈರಾಯ್ಡ್ ಸೆಕ್ರೇಷನ್ ಸಾಕಷ್ಟು ಹಾರ್ಮೋನ್ಗಳ ಸೆಕ್ರೇಷನ್ ಬೆಳಿಗ್ಗೆನೇ ಆಗೋದ್ರಿಂದ ನಾವು ಅದನ್ನು ಮಿಮಿಕ್ ಮಾಡೋಕ್ಕೆ, ಅಂದರೆ ನೇಚರ್ನ ಮಿಮಿಕ್ ಮಾಡೋಕ್ಕೆ ನಾವು ಆ ಟ್ಯಾಬ್ಲೆಟ್ಗಳನ್ನ ಬೆಳಿಗ್ಗೆ ತಗೋತೀವಿ. ಓಕೆ, ಸೊ ಆ ನಂತರ ನಿಮ್ಮ ವೈದ್ಯರು ಹೇಳ್ತಾರೆ ಪ್ರತಿ ಎರಡು ಅಥವಾ ಮೂರು ತಿಂಗಳಿಗೊಮ್ಮೆ ಮತ್ತೆ ಥೈರಾಯ್ಡ್ ಟೆಸ್ಟ್ಗಳನ್ನ ಮಾಡಿ ನಾವು ಡೋಸನ್ನು ಟೈಟ್ರೇಟ್ ಅಂದರೆ ಅಡ್ಜಸ್ಟ್ ಮಾಡ್ಕೊತ ಹೋಗ್ತೀವಿ ನಾವು. ಇದು ಥೈರಾಯ್ಡ್ ಮಾತ್ರೆ ತಗೋತಕ್ಕಂಥ ವಿಧಾನ. ಸೊ ನೀವು ಪೇಷಂಟ್ ಆಗಿ ಏನು ಮಾಡ್ಬೋದು ಅಂದರೆ ಯಾವ ಥರದ ಊಟ ಮಾಡ್ಬೋದು, ನಾವು ಏನು ಮಾಡ್ಬೋದು ಅಂತ ಕೆ ಸಾಕಷ್ಟು ಜನ ಕೇಳ್ತೀವಿ. <clears throat> ಮೊಟ್ಟ ಮೊದಲನೇದಾಗಿ ನೀವು ಅಯೋಡಿನ್ ಇರ್ತಕ್ಕಂಥ ಉಪ್ಪನ್ನು ಬಳಸಬೇಕು. ಈಗ ಏನಾಗಿದೆ, ಸಾಕಷ್ಟು ಯೂಟ್ಯೂಬ್ ಇನ್ಫ್ಲುಯೆನ್ಸರ್ಸು ಇವರೆಲ್ಲ ನೀವು ಹಿಮಾಲಯನ್ ರಾಕ್ ಸಾಲ್ಟ್ ಬಳಸ್ರಿ, ಇನ್ನೊಂದು ಸಾಲ್ಟ್ ಬಳಸ್ರಿ ಅಂತ ಹೇಳ್ತಾರೆ. ಒಂದು ವಿಷಯ ಹೇಳಕ್ಕೆ ಇಷ್ಟಪಡ್ತೇನೆ, ಈ ಎಲ್ಲ ಸಾಲ್ಟ್ಗಳು ಹೆಚ್ಚು ಕಡಿಮೆ ಸೇಮ್. ಓಕೆ, ಸೊ ಇದು ಸೋಡಿಯಂ ಕ್ಲೋರೈಡ್ ಇರ್ತದೆ. ನೀವು ರಾಕ್ ಸಾಲ್ಟಲ್ಲಿ ತೊಗೊಳ್ರಿ, ಹಿಮಾಲಯನ್ ಸಾಲ್ಟಲ್ಲಿ ತೊಗೊಳ್ರಿ, ಸಮುದ್ರದ ಉಪ್ಪಾದ್ರೆ ತೊಗೊಳ್ರಿ, it is all same. Okay, so ಇದೊಂದು ಮಾರ್ಕೆಟ್ ಗಿಮಿಕ್ ಆಗೋಗಿದೆ ಅನ್ಫಾರ್ಚುನೇಟ್ಲಿ. ಸೊ ನೀವು ಮಾರ್ಕೆಟಲ್ಲಿ ಸಿಗ್ತಕ್ಕಂಥ ಅಯೋಡೈಸ್ಡ್ ಸಾಲ್ಟ್ ಅಂದರೆ ಅಯೋಡಿನನ್ನು ಸೇರಿಸಿರ್ತಾರೆ. ಓಕೆ, this is fortification ಅಂತ ಹೇಳ್ತೀವಿ ನಾವು, ಸರ್ಕಾರದ ನೀತಿ ಇದು. ಓಕೆ, ಸೊ ನೀವು ಅಯೋಡಿನ್ ಸೇರಿಸಿರ್ತಕ್ಕಂಥ ಅಯೋಡಿನ್ ಫೋರ್ಟಿ ಫೈವ್ ಅಥವಾ ಅಯೋಡೈಸ್ಡ್ ಸಾಲ್ಟನ್ನು ನೀವು ಬಳಸೋದು ಒಳ್ಳೆಯದು. That is first very important. ಆ ನಂತರ ನೀವು ವೆಜಿಟೇಬಲ್ ಹಸಿರು ಕಾಯಿಪಲ್ಯಗಳನ್ನು, ಕ್ಯಾರೆಟ್ಗಳನ್ನು, ಆನಂತರ ಸನ್ಫ್ಲವರ್ ಸೀಡ್ಸ್ಗಳನ್ನ, ಇದರಲ್ಲಿ ಸೆಲಿನಿಯಂ ಇರ್ತದೆ. ಆನಂತರ ಉಳಿದ ಹಸಿರು ಕಾಯಿಪಲ್ಯಗಳು, ಪ್ರೋಟೀನ್ಗಳನ್ನು ಜಾಸ್ತಿ ಬಳಸಬೇಕು. ಸೊ ಏನನ್ನು ಬಳಸುವಂತಿಲ್ಲ ಅಂದರೆ ಏನು ಸೇವಿಸಬಾರದು ಅಂತಂದರೆ ನೀವು ಬ್ರೋಕಲಿ ಮತ್ತು ಕ್ಯಾಬೇಜ್ನ ಹಸಿಯಾಗಿ ತಿನ್ನಬಾರ್ದು. ಬಾಯ್ಲ್ ಮಾಡಿ ತಿನ್ಬೋದು, ಬಟ್ ಅದನ್ನು ಅವಾಯ್ಡ್ ಮಾಡಿದ್ರೂ ಏನು ತಪ್ಪಿಲ್ಲ. ಆ ನಂತರ ನೀವು ಪ್ರಾಣಾಯಾಮ ಮಾಡಿದರೆ ಒಳ್ಳೆಯದು, ಅಶ್ವಗಂಧ ಸೇವಿಸಿದರೆ ಒಳ್ಳೆಯದು ಅಂತ ಕೆಲವರು ಹೇಳ್ತಾರೆ. ಬಟ್ ನನಗೆ ವೈಯಕ್ತಿಕವಾಗಿ ಎಕ್ಸ್ಪೀರಿಯನ್ಸ್ ಇಲ್ದಿದ್ದರಿಂದ ನಾನು ಅದ್ರ ಬಗ್ಗೆ ಸಜೆಸ್ಟ್ ಮಾಡೋಕ್ಕೆ ಇಷ್ಟಪಡೋದಿಲ್ಲ.
ಪ್ರಾಣಾಯಾಮ ಮಾಡಿ, that is very important. And regular exercise that boost your immunity, that is very important. Okay, so ಇವೆಲ್ಲವೂ ನೀವು ಹೈಪೋಥೈರಾಯ್ಡಿಸಮ್ ಅಲ್ಲಿ ಮಾಡಬೇಕು. ಇನ್ನು ಎರಡನೇ ವಿಧ hyper thyroidism. Okay, so hyper thyroidism ಅಲ್ಲಿ ಏನಾಗ್ತದೆ, ನಿಮ್ಮ ಟಿ ತ್ರೀ ಮತ್ತು ಟಿ ಫೋರ್ ಅಂದರೆ ಥೈರಾಕ್ಸಿನ್ ಹಾರ್ಮೋನ್ಗಳು ಜಾಸ್ತಿ ಸೆಕ್ರೇಟ್ ಆಗ್ತದೆ. ಹಾಗಾಗಿ ಟಿ ಎಸ್ ಎಚ್ ಅದು ಥೈರಾಯ್ಡ್ ಸ್ಟಿಮ್ಯುಲೇಟಿಂಗ್ ಹಾರ್ಮೋನ್ ಕಡಿಮೆ ಆಗ್ತದೆ ಅವಾಗ. ಸೊ ನಿಮಗೆ ಈ ಸಂದರ್ಭಗಳಲ್ಲಿ ಆ, ಎದೆ ಬಡಿತ ಜಾಸ್ತಿ ಆಗೋದು ಅಥವಾ ಹಾರ್ಟ್ ರೇಟ್ ಜಾಸ್ತಿ ಆಗೋದು, ಇನ್ನು ಕೆಲವು ಲಕ್ಷಣಗಳಿರ್ತವೆ. ಆವಾಗ ನಿಮ್ಮ ವೈದ್ಯರ ಹತ್ರ ಅಗೇನ್ ಹೈಪರ್ ಥೈರಾಯ್ಡಿಸಮ್ ಇದೆ ಅಂದರೆ ನಿಮಗೆ ಮೆಡಿಸಿನ್ ಅವಶ್ಯಕತೆ ಇದ್ದರೆ ಮಾತ್ರ ಮೆಡಿಸಿನ್ ಕೊಡ್ತಾರೆ. ಪ್ರೊಪೈಲ್ ಥಯೋಯುರಾಸಿಲ್ ಅಂತೇಳಿ ಮೆಡಿಸಿನ್ ಬರ್ತದೆ, ಬಟ್ ಅದು ಅಫ್ಕೋರ್ಸ್ ವೈದ್ಯರ ಆ, ಸಲಹೆ ತಗೊಂಡು ನೀವು ತಗೋಬೇಕಾಗ್ತದೆ. ಹೈಪರ್ ಥೈರಾಯ್ಡಿಸಮ್ ಇಂದ ಏನಾಗ್ತದೆ ಅಂತಂದ್ರೆ ನಿಮಗೆ ಅಗೇನ್ ಮಿಸ್ಕ್ಯಾರೇಜ್ ಆಗೋ ಸಾಧ್ಯತೆ ಇರ್ತದೆ. ಕೆಲವರಿಗೆ ಥೈರಾಯ್ಡ್ ಟಾಕ್ಸಿಸಿಟಿ ಅಂತಾಗಿ, ಅಂದರೆ I mean heart rate ಜಾಸ್ತಿ ಆಗೋದು, ಪ್ಯಾಲ್ಪಿಟೇಷನ್ಸ್ ಆಗೋದು, ಇವೆಲ್ಲ ಸಮಸ್ಯೆಗಳು ಬರ್ತದೆ. ಅವ್ರಿಗೂ ಕೂಡ ಮಿಸ್ಕ್ಯಾರೇಜ್ ಆಗೋ ಚಾನ್ಸ್ ಇರ್ತದೆ, ಪ್ರೀ ಟರ್ಮ್ ಡೆಲಿವರಿ ಆಗೋ ಚಾನ್ಸ್ ಇರ್ತದೆ. ಸೊ ಪ್ರೊಪೈಲ್ ಥೈರೋಯುರಾಸಿಲ್ ಟ್ಯಾಬ್ಲೆಟ್ ಕೂಡ ಅಗೇನ್ ನಿಮಗೆ ಡೋಸ್ ಅಡ್ಜಸ್ಟ್ ಮಾಡಿಕೊಡ್ತಾರೆ ನಿಮ್ಮ ವೈದ್ಯರು. ನಿಯಮಿತವಾಗಿ ಕರೆಕ್ಟಾಗಿ ತಗೋಬೇಕು. ಮ- ಮತ್ತೆ ಪ್ರತಿ ಎರಡರಿಂದ ಮೂರು ತಿಂಗಳು ನಿಮಗೆ ಥೈರಾಯ್ಡ್ ಟೆಸ್ಟ್ಗಳನ್ನ ಮತ್ತೆ ಮಾಡಿಸ್ತಾರೆ. ಸೊ ಅಗೇನ್ ಮತ್ತೆ ಡಯಟಿಗೆ ಬರೋಣ. ಏನು ಊಟ ಮಾಡಬೇಕು? ನೀವು ಹೈಪರ್ ಥೈರಾಯ್ಡ್ ಇರೋರು ಅಯೋಡಿನ್ ಸಾಲ್ಟನ್ನು ಬಳಸಬಾರ್ದು. ಓಕೆ, ಸೊ ಅಯೋಡಿನ್ ಇರ್ತಕ್ಕಂಥ ಯಾವುದೇ ಪದಾರ್ಥನ ಕೂಡ ನೀವು ಜಾಸ್ತಿ ಬಳಸಬೇಡಿ. ಆ್ಯಂಡ್ ನೀವು ಗ್ರೀನ್ ಲೀಫ್ ವೆಜಿಟೇಬಲ್ಸ್ ಆಗಲಿ ಇವಾಗಲೇ, that is a common advice. Again ಇದರಲ್ಲೂ ಕೂಡ ಎಕ್ಸರ್ಸೈಸ್ ಇಂಪಾರ್ಟೆಂಟ್. ನಿಮಗೆ ಹಾರ್ಟ್ ರೇಟ್ ತುಂಬ ಜಾಸ್ತಿ ಆಗಿದ್ರೆ ಸ್ವಲ್ಪ ದಿನಗಳ ಮಟ್ಟಿಗೆ ಎಕ್ಸರ್ಸೈಸ್ ಅವಾಯ್ಡ್ ಮಾಡೋದು ಒಳ್ಳೆಯದು. ಬಟ್ ಅದು ಬಿಟ್ಟರೆ ಓವರ್ ಆಲ್ ನೀವು ಆ, ಉಳಿದ ಎಲ್ಲ ಕೆಲಸಗಳನ್ನ ಮಾಡ್ಬೋದು. ಸೊ ಫೈನಲ್ ಮೆಸೇಜ್ ಏನಂತಂದರೆ, ನೀವು ಥೈರಾಯ್ಡ್ ಬಂದ ತಕ್ಷಣ ಆ, ಭಯ ಬೀಳ್ತಕ್ಕಂಥ ಅವಶ್ಯಕತೆ ಇಲ್ಲ. ನೀವು ಮಾತ್ರೆಗಳನ್ನ ಕಂಪಲ್ಸರಿ ತಗೋಬೇಕು, it's very important. ಭಾಳ ಜನರಿಗೆ ಇಲ್ಲ, ನಾನು ನ್ಯಾಚುರಲ್ ರೆಮಿಡಿ ಮಾಡ್ಕೊತೀನಿ, ನಾನು ಬರೀ ವೆಜಿಟೇಬಲ್ಸ್ ತಿಂತೀನಿ, ಹಿಂಗೆ ಮಾಡ್ತೀನಿ, ಪ್ಲೀಸ್ ದಯವಿಟ್ಟು ಬೇಡ. ಯಾಕಂತಂದರೆ ನಿಮ್ಮ ಮಗುಗೆ ಸಾಕಷ್ಟು ಸಮಸ್ಯೆಗಳಾಗೋ ಸಾಧ್ಯತೆ ಇರ್ತದೆ, ನಿಮಗೂ ಕೂಡ ಸಮಸ್ಯೆ ಆಗೋ ಸಾಧ್ಯತೆ ಇರ್ತದೆ. ಸೊ ಥೈರಾಯ್ಡ್ ಅಂತಕ್ಕಂಥ ಒಂದ್ಸಲ ಡಯಾಗ್ನೋಸ್ ಮಾಡಿದ ಮೇಲೆ ಕಂಪಲ್ಸರಿ ನೀವು ಥೈರಾಯ್ಡ್ ಮಾತ್ರೆಗಳನ್ನ ತಗೊಳ್ರಿ, ನಿಮ್ಮ ವೈದ್ಯರ ಸಲಹೆ ಪಾಲಿಸಿ. ಮತ್ತು ನಿಮಗೇನಾದರೂ ಡೌಟ್ ಇದ್ದರೆ ನಾನು ಚಾಟ್ ಬಾಕ್ಸಲ್ಲಿ ಕೇಳಿ, ನಾನು ಉತ್ತರಿಸೋಕೆ ಪ್ರಯತ್ನ ಮಾಡ್ತೀನಿ. ನಮಸ್ಕಾರ, thank you.